ಪ್ರಭಾಕರ ಭಟ್ ಕಲ್ಲಡ್ಕ ಅವರು ಕೂಡ ನಮ್ಮ ಈ ವೇದಿಕೆಗೆ ಆಗಮಿಸಿದ್ದಾರೆ. ಇದು ನಮ್ಮ ಒಂದು ಪುಣ್ಯದ ಒಂದು ಒಂದು ಭಾವನೆ ಅಂತೇಳಿ ಭಾವಿಸಿಕೊಂಡು ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಗೌರವಪೂರ್ವಕವಾದಂತಹ ಸ್ವಾಗತವನ್ನು ಕೋರಿಕೊಂಡು ಅಧ್ಯಕ್ಷರು ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕೆಂದು ಕೇಳಿಕೊಳ್ತೇನೆ.
ಇದು ಮಾತಾಡುವ ಸಮಯ ಅಲ್ಲ. ನಮ್ಮ ಹಿರಿಯರು ಮಾರ್ಗದರ್ಶಕರು ಆದಂತಹ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರು ಅಲ್ಲಿ ಬರಬೇಕಿತ್ತು, ಅವರು ಇಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ನಾವು ಹೊರಟ ಕೆಲಸಕ್ಕೆ ಇದು ಯಶಸ್ಸು ಇದೆ ಅಂತ ಎಲ್ಲ ವಿಷಯದಲ್ಲೂ ನಾವು ಗ್ರಹಿಸಿದ್ದಕ್ಕಿಂತ ಮುಂದೆ ಆಗ್ತದೆ. ಇದು ಭಾಷಣ ಮಾಡುವ ವಿಷಯ ಅಲ್ಲ, ನೇರವಾಗಿ ವಿಷಯ ಹೇಳ್ತೇನೆ. ನನ್ನ ಹಿರಿಯರೇ ವೇದಿಕೆಯಲ್ಲಿದ್ದ ಹಾಗೂ ಸಮಾಜ ಬಾಂಧವರೇ, ಭಗವದ್ಭಕ್ತರೇ, ಇದು ಕರೋನಾದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಅಗಲ್ಪಾಡಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಪ್ರತಿಷ್ಠೆಯಾಗಿ ನೂರು ವರ್ಷ ಆಗಿ ಆಗುವ ಕಾರ್ಯಕ್ರಮವನ್ನು ಕರೋನಾ ಎರಡು ವರ್ಷ ನಮ್ಮನ್ನು ಮನೆಯಲ್ಲಿ ಮಲಗಿಸಿತು. ಆದರೆ ಈ ದೇವರು ನಮ್ಮನ್ನು ಇವತ್ತು ಆರೋಗ್ಯವಾಗಿ ಈ ಮಹಾಯಾಗವನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದಕ್ಕೆ ಮೊದಲು ನಾವು ನಮಿಸ್ತಾ ಇಲ್ಲಿಂದ ಈಗ ಈ ಶೋಭಾಯಾತ್ರೆ ನಡೀಲಿಕ್ಕಿದೆ. ಇದು ಇಲ್ಲಿಂದ ಜಯನಗರದ ಗೋಪಾಲಕೃಷ್ಣ ಭಜನಾ ಮಂದಿರದಲ್ಲಿ ಹೋಗಿ ಅಲ್ಲಿ ಒಂದು ಸಾಂಕೇತಿಕವಾಗಿ ಅಲ್ಲಿ ದೀಪ ಇದು ದೀಪ ಉರಿಸಿ ಮುಂದೆ ಅಗಲ್ಪಾಡಿ ದೇವಸ್ಥಾನದಕ್ಕೆ ತಲುಪಲಿದೆ. ಅಲ್ಲಿಯವರೆಗೆ ಎಲ್ಲರೂ ಒಂದು ರಾಜೇಶ್ ಮಾಸ್ಟರ್ ಹೇಳಿದಂತೆ ಆ ನಿಯಮ ಪ್ರಕಾರ ಬನ್ನಿ. ನಮ್ಮ ಊರಿನ ಅಪರೂಪ ಕಾರ್ಯಕ್ರಮ. ಇದರ ಏಕಮೇವ ಉದ್ದೇಶ ಲೋಕ ಸಮಸ್ತ ಸುಖಿನೋ ಭವಂತು. ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾವು ನಮ್ಮ ಸಮಾಜಕ್ಕೆ ಆರೋಗ್ಯವಾಗಿರ್ಬೇಕಾದ್ರೆ ಇಂಥ ವಿಷಯಗಳು ನಡಿಬೇಕು. ಇಲ್ಲ ಅಂತಾರೆ ಈಗ ಪರದೇಶದಲ್ಲಿ ಇಂಥ ಮೆರವಣಿಗೆ ಇಲ್ಲ, ಇಂಥ ಟ್ಯಾಬ್ಲೋ ಇಲ್ಲ, ಇಂಥ ವಿಷಯ ಇಲ್ಲ. ಈಗ ನಮ್ಮ ಭಗವದ್ಗೀತೆ, ನಮ್ಮ ರಾಮಾಯಣ ಕೇಳಲಿಕ್ಕೆ ಶುರು ಮಾಡಿದ್ದಾರೆ, ನಾವು ಬಿಡ್ಲಿಕ್ಕೆ ಶುರು ಮಾಡಿದ್ದೇವೆ. ಹಾಗೆ ಆಗಬಾರ್ದು. ಪ್ರತಿ ವರ್ಷ ಸಹ ನಮ್ಮ ಊರಿನಲ್ಲಿ ಅಲ್ಲಲ್ಲಿ ಇಂಥ ಕಾರ್ಯಕ್ರಮಗಳು ನಡಿಬೇಕು. ಹಾಗಾಗಿ ಜಾಸ್ತಿ ಹಿರಿಯರೆದುರು ಮಾತಾಡುವುದಿಲ್ಲ. ಇದು ನಮ್ಮ ಕಾರ್ಯಕ್ರಮ, ಅಗಲ್ಪಾಡಿ ದೇವಸ್ಥಾನದ ಬದಿ ನಮ್ಮ ಟ್ರಸ್ಟಿಗಳದಲ್ಲ, ಇದು ನಿಮ್ಮ ಕಾರ್ಯಕ್ರಮ. ನೀವು ಈ ದೇವಸ್ಥಾನವನ್ನು ಬೆಳಗಿಸಬೇಕು. ನಾನು ಇರುವುದು ಮಂಗಳೂರಿನಲ್ಲಿ, ಬದಿ ಹೆಸರಿಗೆ ಆಡಳಿತ, ಆದರೆ ಇಡೀ ನಿತ್ಯ ಈ ದೇವಸ್ಥಾನವನ್ನು ನಡೆಸುವ ಜವಾಬ್ದಾರಿ ಇನ್ನು ಮುಂದೆ ನಿಮ್ಮಲ್ಲಿದೆ. ಆದರೆ ಬೇಕಾಗಿ ಇರುವ ವ್ಯವಸ್ಥೆಯನ್ನು ಮಾಡುವ ಜವಾಬ್ದಾರಿ ನಮ್ಮಲ್ಲಿದೆ. ಅದನ್ನು ಖಂಡಿತವಾಗಿ ಮಾಡ್ತೇನೆ. ಎಲ್ಲರೂ ದೇವಸ್ಥಾನಕ್ಕೆ ಈ ಹತ್ತು ದಿನದಲ್ಲಿ ಬಂದು ತಮ್ಮ ಇಷ್ಟಾರ್ಥ ಸೇವೆಯನ್ನು ಗೈಬೇಕು ಅಂತ ಕೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಶ್ರೀಯುತ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ ಅವರು ಒಂದೆರಡು ಮಾತುಗಳನ್ನು ಹೇಳಿ ಈ ಒಂದು ಮಾರ್ಗದರ್ಶನ ಆಶೀರ್ವಾದವನ್ನು ಕೊಟ್ಟು ಈ ಒಂದು ದೀಪ ಪ್ರಜ್ವಲನೆಯನ್ನು ಮಾಡಿಕೊಂಡು ನಮ್ಮ ಈ ಒಟ್ಟು ಕಾರ್ಯಕ್ರಮದ ಒಂದು ಯಶಸ್ಸಿಗೆ ಅವರೊಂದು ಆಶೀರ್ವಾದವನ್ನು ಕೋರಿಕೊಂಡು ಅವರಿಗೆ ನಾನು ಈ ವೇದಿಕೆಯನ್ನು ಬಿಟ್ಟುಕೊಡ್ತೇನೆ.
ನಿಮಗೆ ಅಲ್ಲಿ ಚಾನ್ಸ್ ಉಂಟು.
ಏಕಂ ಜ್ಯೋತಿ ಪರಬ್ರಹ್ಮ ದೀಪಂ ಸರ್ವತಮೋಪಹಂ ಇಷ್ಟಕಾಮಾರ್ಥಸಿದ್ಧ್ಯರ್ಥಂ ದೀಪ ಜ್ಯೋತಿ ನಮೋಸ್ತುತೇ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಮಾತಾ ಭಗಿನಿಯರೇ, ಗೌರವಾನ್ವಿತ ಸಹೃದಯ ಬಂಧುಗಳೇ, ದೇವಸ್ಥಾನಗಳಿರುವುದು ಇಡೀ ಸಮಾಜವನ್ನು ಒಂದು ಮಾಡಲಿಕ್ಕಿರುವಂಥ ಒಂದು ವೇದಿಕೆ. ಅದು ವ್ಯಕ್ತಿ ಸಮಾಜದ ಒಂದು ಅಂಗವಾಗಿ ಚೆನ್ನಾಗಿ ಬೆಳಿಬೇಕಾದರೆ ಅದಕ್ಕೆ ಪೂರಕವಾಗಿ ದೇವಸ್ಥಾನಗಳಲ್ಲಿ ಶಕ್ತಿಯನ್ನು ಪ್ರದರ್ ಪ್ರಕಟಿಸುವಂತಹ, ಬಂದ ಭಕ್ತರಿಗೆ ಶಕ್ತಿಯನ್ನು ಕೊಡುವಂತಹ ಕಾರ್ಯಕಲಾಪಗಳು ನಡಿಬೇಕು. ಅನೇಕ ರೀತಿಯಲ್ಲಿ ಕಾರ್ಯಕಲಾಪಗಳನ್ನು ಮಾಡುವಂತಹ ಸಂಪ್ರದಾಯ ನಮ್ಮ ಭಾರತೀಯ ಸಂಸ್ಕೃತಿಯದ್ದು. ಅಗಲ್ಪಾಡಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಮುಂದಿನ ಒಂದು ವಾರ ಕಾಲ ಅದ್ಭುತವಾದಂತಹ, ಹಿಂದೆ ಕಲ್ಪನೆ ಮಾಡಲಿಕ್ಕೂ ಕಷ್ಟ ಅಂತ ಅನ್ನಿಸುವಂತಹ ಕಾರ್ಯಕ್ರಮಗಳನ್ನು ಜರುಗಿಸಲಿಕ್ಕೆ ಭಕ್ತರು ನಿರ್ಣಯ ಮಾಡಿದ್ದಾರೆ. ಆ ಕಾರ್ಯಕ್ರಮಗಳ ಪ್ರಾಥಮಿಕ ಅಂಗವಾಗಿ ಮುಂದೆ ನಡೆಯುವಂಥ ಏಳೆಂಟು ದಿವಸ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ಶಕ್ತಿ ತುಂಬಿಸಲಿಕ್ಕೋಸ್ಕರ ಇವತ್ತು ಈ ಕುರ್ಮುಜ್ಜಿ ಭಜನಾ ಮಂದಿರದಿಂದ ದೇವಸ್ಥಾನದವರೆಗೆ ಒಂದು ಮೆರವಣಿಗೆ, ಹಸಿರುವಾಣಿ ಮೆರವಣಿಗೆ ನಡೆಯಲಿಕ್ಕಿದೆ. ಹಸಿರುವಾಣಿಯ ಉದ್ದೇಶ ಮುಂದಿನ ಎಂಟು ದಿವಸ ಹತ್ತು ದಿವಸ ಎಲ್ಲ ರೀತಿಯಲ್ಲಿಯೂ ಆ ಅಮ್ಮ ಎಲ್ಲರಿಗೂ ಶಕ್ತಿ ಕೊಟ್ಟು ಕಾರ್ಯಕ್ರಮಗಳು ಯಶಪ್ರದ ಆಗುವಂತೆ ಆಶೀರ್ವದಿಸಬೇಕು. ಅದಕ್ಕೋಸ್ಕರ ಇಲ್ಲಿ ಈಗ ದೀಪ ಬೆಳಗಿಸಿ ಹಸಿರುವಾಣಿಯ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವುದಕ್ಕೋಸ್ಕರ ಎಲ್ಲರ ಅನುಮತಿಯನ್ನು ಪಡೆದು ದೀಪ ಬೆಳಗಿಸಿ ಅದನ್ನು ಉದ್ಘಾಟನೆ ಮಾಡಲಾಗಿದೆ. ಪ್ರಕೃತ ನಮ್ಮ ಜೊತೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ಕಾರ್ಯಕರ್ತರಾಗಿರುವಂಥ ಕಲ್ಲಡ್ಕ ಪ್ರಭಾಕರ ಭಟ್ರವರಿದ್ದಾರೆ. ಅವರು ಎರಡು ಮಾತು ಮಾತನಾಡಬೇಕು ಅಂತ ಪ್ರ ಸರಿ, ಡಾಕ್ಟ್ರು ಅಲ್ಲಿ ಮಾತಾಡಲಿಕ್ಕುಂಟು, ಹಾಗಾಗಿ ಇಲ್ಲಿ ಸಾಕು ಅಂತ ಹೇಳಿದರು. ಹಾಗಾಗಿ ಸಮಯವೂ ತಡ ಆಗಿದೆ. ನಾವು ಈ ಕಾರ್ಯಕ್ರಮವನ್ನು ಯಶಪ್ರದವಾಗಿ ನಡೆಸುವಂತೆ ಆ ದೇವರು ನಮಗೆಲ್ಲರಿಗೂ ಎಲ್ಲ ಶಕ್ತಿಗಳನ್ನು ನೀಡಲಿ ಅಂತ ಎಲ್ಲರ ಪರವಾಗಿ ಪ್ರಾರ್ಥಿಸಿ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಭಗವದ್ಭಕ್ತ ಪೂರ ಪರವರ ಮಹನೀಯ.